ಪ್ರೀತಿಸುವ ವ್ಯಕ್ತಿಯನ್ನು ಮದುವೆಯಾದರೆ ನಿಮಗಾಗುವ 8 ಲಾಭಗಳನ್ನು ನೀವು ಕೇಳಿದರೆ ನೀವು ನಿಜಕ್ಕೂ ಶಾಕ್ ಆಗ್ತೀರಾ ಫ್ರೆಂಡ್ಸ್. ಆ ಲಾಭಗಳು ಯಾವುದು ನಾನು ನಿಮಗೆ ಇವಾಗ ಹೇಳ್ತೀನಿ. ಒಂದನೇದು ಅಪಾರವಾದ ಪ್ರೀತಿ, ಎರಡನೇದು ಭಾವನಾತ್ಮಕ ಬೆಂಬಲ, ಮೂರನೇದು ವಿಶ್ವಾಸದ ಸಂಬಂಧ, ನಾಲ್ಕನೇದು ಅರ್ಥ ಮಾಡಿಕೊಳ್ಳುವ ಮನೋಭಾವ, ಐದನೇದು ಸಮಾಧಾನಕರವಾದ ಕುಟುಂಬ ಜೀವನ, ಆರನೇದು ಆರೋಗ್ಯದ ಲಾಭ, ಏಳನೇದು ಸ್ವಾತಂತ್ರ್ಯ ಹಾಗೂ ಗೌರವ, ಎಂಟನೇದು ಅನೈತಿಕ ಸಂಬಂಧದ ಅವಶ್ಯಕತೆ ಇಲ್ಲ.
ಇದನ್ನೆಲ್ಲ ನಾನು ಇವಾಗ ವಿವರಿಸ್ತೀನಿ ಮತ್ತು ಇದನ್ನು ಕೇಳೋದ್ರಿಂದ ಕೂಡ ನಿಮಗೆ ಏನು ಉಪಯೋಗ ಇದೆ ಅಂತ ಕೊನೆಗೆ ನಿಮಗೆ ಗೊತ್ತಾಗುತ್ತೆ.
ಒಂದನೇದು ಅಪಾರವಾದ ಪ್ರೀತಿ. ಅದು ಹೇಗಿರುತ್ತೆ ಅಂದರೆ, ನಿಮ್ಮ ಜೀವನದಲ್ಲಿ ಈ ತನಕ ಯಾರೂ ನಿಮ್ಮನ್ನು ಅಷ್ಟೊಂದು ಕಾಳಜಿ, ಬೆಂಬಲ, ಸಂತೋಷ ಈ ಭೂಮಿ ಮೇಲೆ ಯಾರೂ ನಿಮಗೆ ಕೊಡೋಕ್ಕೆ ಸಾಧ್ಯವಿಲ್ಲ. ಆ ರೀತಿಯ ಒಂದು ಜೀವನವನ್ನು ಇಲ್ಲಿಯ ತನಕ ಒಮ್ಮೆಯೂ ನೀವು ನೋಡದ ಅನುಭವ. ತಂದೆ ತಾಯಿಯಿಂದ ಕೂಡ ಕೆಲವರಿಗೆ ಈ ಅನುಭವ ಆಗಿರಲೂಬಹುದು, ಅದೃಷ್ಟವಂತರಾಗಿದ್ದರೆ. ಎರಡನೇದು ಭಾವನಾತ್ಮಕ ಬೆಂಬಲ. ನೀವು ಏನೇ ಸಾಧನೆ ಮಾಡಬೇಕು ಅಂದರೂ, ನಿಮ್ಮ ಕನಸುಗಳನ್ನು ನನಸು ಮಾಡಬೇಕು ಅಂದರೂ ನಿಮಗೆ ಸಹಾಯ ಮಾಡ್ತಾರೆ. ಇನ್ನು ಮೂರನೇದು ವಿಶ್ವಾಸದ ಸಂಬಂಧ. ಇದರಲ್ಲಿ ಅನುಮಾನ, ಅಸುರಕ್ಷತೆ ಕಡಿಮೆ, ಪರಸ್ಪರ ನಂಬಿಕೆ ಗಟ್ಟಿಯಾಗಿರುತ್ತೆ. ನಾಲ್ಕನೇದು ಅರ್ಥ ಮಾಡಿಕೊಳ್ಳುವ ಮನೋಭಾವ. ನಿಮ್ಮ ಕಷ್ಟ ನಷ್ಟ, ಸರಿ ತಪ್ಪು, ಭಾವನೆ, ಯೋಚನೆ, ಬೇಕು ಬೇಡ ಏನೇ ಇರಲಿ ಅದೆಲ್ಲ ಅರ್ಥ ಮಾಡಿಕೊಂಡು ಸ್ಪಂದಿಸುವುದು ಸಹಜವಾಗಿರುತ್ತೆ. ಇನ್ನು ಐದನೇದು ಸಮಾಧಾನಕರವಾದ ಕುಟುಂಬ ಜೀವನ. ಮನೆಯಲ್ಲಿ ಶಾಂತಿ, ಒಗ್ಗಟ್ಟು, ಪರಸ್ಪರ ಗೌರವ ಹೆಚ್ಚಾಗಿ ಇರುತ್ತೆ. ಆರನೇದು ಆರೋಗ್ಯದ ಲಾಭ. ಅಂದರೆ ಅವರ ಜೊತೆ ನೀವು ಬದುಕುವಾಗ ಒತ್ತಡ, ಚಿಂತೆ, ಖಿನ್ನತೆ ಕಡಿಮೆಯಾಗಿರುತ್ತೆ ಮತ್ತು ಡಿಪ್ರೆಷನ್ ಜೀವಮಾನದಲ್ಲಿ ನಿಮ್ಮ ಹತ್ತಿರ ಬರಲ್ಲ. ಇನ್ನು ಏಳನೇದು ಸ್ವಾತಂತ್ರ್ಯ ಹಾಗೂ ಗೌರವ. ನಿಮಗೆ ಯಾವತ್ತಿಗೂ ಅನಿಸಲ್ಲ ನನಗೆ ನನ್ನಿಷ್ಟದಂತೆ ಬದುಕಲ್ಲ ಮತ್ತು ನನಗೆ ಬೆಲೆ ಇಲ್ಲ ಅಂತ. ಎಂಟನೇದು ಅನೈತಿಕ ಸಂಬಂಧದ ಅವಶ್ಯಕತೆ ಇಲ್ಲ. ಯಾಕಂದರೆ ನಿಮ್ಮ ಸಂತೋಷಕ್ಕೆ ಹೇಗೆ ಬೇಕಾದರೂ ಬದಲಾಗ್ತಾರೆ ಅವರು. ಮತ್ತು ನೀವೇನು ಇಷ್ಟಪಡ್ತೀರಾ, ಯಾವುದಕ್ಕೆ ಆಕರ್ಷಿತರಾಗ್ತೀರಾ, ನಿಮ್ಮನ್ನು ಹೇಗೆ ತೃಪ್ತಿಪಡಿಸುವುದು, ಇದನ್ನು ಹೇಗಾದರೂ ತಿಳ್ಕೊಂಡು ನಿಮ್ಮ ಜೊತೆ ನೆಮ್ಮದಿಯ ಸಂಸಾರ ಮಾಡ್ತಾರೆ. ಸ್ನೇಹಿತರೆ, ನಾನಿವಾಗ ಏನು ಹೇಳಿದ್ನೋ ಅದನ್ನು ಕೇಳಿ ನಿಮ್ಗೆ ಅನಿಸ್ಬೋದು, ಇದೆಲ್ಲ ಹೇಳೋಕ್ಕಷ್ಟೇ ಚಂದ, ನಮ್ಗೆ ಯಾರು ಅಂಥವರು ಸಿಗಲ್ಲ ಅಂತ. ಮತ್ತೆ ನಿಮ್ಗೆ ಅನಿಸ್ಬೋದು, ಇದಕ್ಕೆಲ್ಲ ಹಣೆ ಬರ ಚೆನ್ನಾಗಿರಬೇಕು, ಹಾಗೆ ಹೀಗೆ ಏನಾದರೂ ಒಂದು ಕಾರಣ ನಿಮಗೆ ಅನಿಸ್ಬೋದು. ಸ್ನೇಹಿತರೆ, ನಾನಿವಾಗ ಏನೆಲ್ಲ ಹೇಳಿದ್ನು ಅದೇ ಥರ ಮೊದಲು ನೀವು ಬದಲಾಗಿ ಸ್ನೇಹಿತರೆ. ಯಾಕೆ ಅಂತೇಳಿದರೆ, ನಿಮಗೆ ನೀವು ಒಬ್ಬ ಪ್ರೀತಿಸುವಂಥ ಮನಸ್ಸಿರುವಂಥ ವ್ಯಕ್ತಿ ಮತ್ತು ನೀವು ನಿಜವಾಗಲೂ ಕೂಡ ನಿಮ್ಮ ಆತ್ಮಸಾಕ್ಷಿಯಾಗಿ ನಾನು ಇವಾಗ ಏನೆಲ್ಲ ಹೇಳಿದ್ನೋ ಆ ಎಲ್ಲ ಗುಣಗಳು ನಿಮ್ಮಲ್ಲಿ ಇದೆ ಅಂತ ನಿಮಗೆ ಅನಿಸಿದರೆ ಆವಾಗ ನಿಮಗೆ ಸತ್ಯ ಏನು ಅಂತ ಗೊತ್ತಾಗುತ್ತೆ. ನೀವು ಯಾರ ಜೊತೆ ಇದ್ದರೆ ನೀವು ಸಂತೋಷವಾಗಿರ್ಬೋದು ಅಂತ ನಿಮಗೆ ಗೊತ್ತಾಗುತ್ತೆ ಮತ್ತು ಯಾರ ಜೊತೆ ನೀವು ಬದುಕಬೇಕು ಅಂತ ಕೂಡ. ಸ್ನೇಹಿತರೆ, ನಾವು ಹೇಗಿದ್ದೀವೋ ಅಂಥವರು ನಾವು ಇಷ್ಟಪಡಬೇಕು. ಅದಕ್ಕೆ ಎಲ್ಲಕ್ಕಿಂತ ಹೆಚ್ಚಾಗಿ ಮೊದಲು ನಾವು ಬದಲಾಗಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಿಮಗೆ ಇಷ್ಟ ಆಗುವಂಥ ವ್ಯಕ್ತಿ ಇರ್ಬೋದು ಅಥವಾ ನೀವು ಪ್ರೀತಿಸುವಂಥ ವ್ಯಕ್ತಿ ಯಾರು ಬೇಕಾದರೂ ಕೂಡ ಆಗಿರ್ಬೋದು. ಆದರೆ ನಿಜವಾಗಲೂ ಕೂಡ ನೀವೊಬ್ಬರು ಪ್ರೀತಿಸುವಂಥ ಮನಸ್ಸಿರುವಂಥ ವ್ಯಕ್ತಿಯನ್ನೇ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಾ ಮತ್ತು ಅದೇ ಥರ ನೀವು ಬದಲಾಗಿದ್ದೀರಾ, ಹಾಗೆ ಇದ್ದೀರಾ ಅಂತ ನಿಮ್ಗೆ ಅನಿಸಿದರೆ ಅದಕ್ಕೂ ಕೂಡ ಏನಾದರೂ ಒಂದು ದಾರಿ ಇದ್ದೇ ಇದೆ ಸ್ನೇಹಿತರೆ. ಸ್ವಲ್ಪ ಟೈಮ್ ಹೋದರೂ ಕೂಡ ನೀವು ಅಂದ್ಕೊಂಡಿರುವಂಥ ವ್ಯಕ್ತಿ ಮತ್ತು ನೀವು ಇಷ್ಟಪಟ್ಟಂಥ ವ್ಯಕ್ತಿ, ನೀವು ಪ್ರೀತಿಸುವಂಥ ವ್ಯಕ್ತಿ ನಿಮಗೆ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋ ನೀವು ನೋಡಿದ್ದಕ್ಕೆ ಧನ್ಯವಾದ.